ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. Chaitra ಜಾರ್ವಿಕಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫಸ್ಟ್ ಆಫ್ ಆಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ತುಂಬ ಧನ್ಯವಾದಗಳು. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡುವ ಹೊಸ ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ಕಡಲೆಬೇಳೆ ವಡೆ ಮಾಡೋದು ತೋರಿಸ್ತೀನಿ ಮಕ್ಕಳಿಗೋಸ್ಕರ. ಇದು ಖಾರ ಕಡಿಮೆ ಹಾಕ್ಕೊತೀನಿ. ನಾನು ಇಲ್ಲಿ ತಬಾಕ್ಸಿ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ನಾನು ಒಂದು ಅರ್ಧ ಗಂಟೆ ನೆನೆ ಹಾಕಿದ್ದೀನಿ. ಈಗ ನಾನು ಮಿಕ್ಸಿಗೆ ಹಾಕ್ಕೊತೀನಿ. ಮಕ್ಕಳಿಗೋಸ್ಕರ ನುಣ್ಣಗೆ ಹಾಕ್ಕೊತೀನಿ, ಸ್ವಲ್ಪ ನುಣ್ಣಗಾಗಬೇಕು. ಈಗ ನಾನೊಂದು ಬಟ್ಲಿಗೆ ಆ ಮಿಕ್ಸಿಗೆ ಹಾಕ್ಕೊಂಡು ತಕ್ಕೊತಾ ಇದ್ದೀನಿ. ಇದು ನಾನು ನುಣ್ಣಗೆ ಹಾಕ್ಕೊಂಡಿರೋದು ಮಕ್ಕಳಿಗೋಸ್ಕರ ಮಾಡ್ತಾ ಇರೋದು. ಈರುಳ್ಳಿ ಹಾಕ್ಕೊತಿದ್ದೀನಿ, ಹಾಗೆ ನಾನು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಇಲ್ಲಿ ತಬಾಕ್ಸಿ ಸೊಪ್ಪು ತೊಗೊಂಡಿದ್ದೀನಿ, ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ನಾನು ಸೋಡಾ ಹಾಕ್ಕೊತಿದ್ದೀನಿ ಸ್ವಲ್ಪ. ಇಲ್ಲಿ ಹಾಗೆ ನಾನು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಗೋಧಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಗರಂ ಗರಂ ಥರ ಚೆನ್ನಾಗಿ ಬರುತ್ತೆ. ನೀರು ತೊಗೊಂಡಿದ್ದೀನಿ, ನಾನು ನೀರು ನೋಡ್ಕೊಂಡು ಹಾಕ್ಕೊತೀನಿ. ನುಣ್ಣಗಿರೋದ್ರಿಂದ ನೀರೇನು ಬೇಕಾಗಲಿಲ್ಲ. ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀರು ನೋಡ್ಕೊಂಡು ಹಾಕ್ಕೊಳ್ರಿ. ಫುಲ್ಲು ಮಕ್ಕಳಿಗೆಲ್ಲ ಮಾಡ್ತಿರೋದು ಇದು, ನುಣ್ಣಗೆ ಹಾಕ್ಕೊಂಡಿರ್ತೀನಲ್ಲ ಅದರಿಂದ ನೀರು ಬೇಕಾಗಲ್ಲ. ಹಿಂಗೆ ಕೈಯಲ್ಲಿ ಇದು ಮಾಡಿ ನೋಡಬೇಕು.
ನಾನು ಇದು ಬಂತು.
ಈಗ ಒಂದು ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ.
ಬಲ್ಲಿ ಅನ್ನ ಒಪ್ಪೈದು
ಹಾಗೆ ಒಂದು ಪೇಪರ್ ತೊಗೊಂಡು ಪೇಪರ್ ಎಣ್ಣೆ ಸವರ್ಬಿಟ್ಟು ನಮಗೆ ರೌಂಡಾಗಿ ತೊಟ್ಟೋಣ.
ಇದು ದೊಡ್ಡ ಲೆಪ್ಪೆದ್ದು.
ಚಿನ್ನು ಸುಮ್ಮನಿರು.
ಈಗ ಒಂದೊಂದೇ ತೆಗ್ದಾಕೋಣ.
ನಂದು. ನಂದು.
ಚೆನ್ನಾಗಿ ಬಂದಿದ್ದೆ, ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್.